ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಇವತ್ತಿನ ಸಂದೇಶದ ಅಂಶ ಏನಂತಂದರೆ, ನೀನು ಹುಟ್ಟುವುದಕ್ಕಿಂತ ಮುಂಚೆ ನಿನಗಾಗಿ ದೇವರ ಸಂಕಲ್ಪ ಎನ್ನುವಂಥ ವಿಷಯದ ಮೇಲೆ ಇವತ್ತು ನಾವು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ದೇವ್ರ ಮಕ್ಕಳೇ, ನೀನು ಹುಟ್ಟುವುದಕ್ಕಿಂತ ಮುಂಚೆ ನಿನಗಾಗಿ ದೇವರು ಒಂದು ಸಂಕಲ್ಪವನ್ನು ಮಾಡಿದ್ದಾನೆ. ಆ ಸಂಕಲ್ಪ ಏನೆಂಬುದಾಗಿ ನಾವು ಇವತ್ತಿನ ಸಂದೇಶದಲ್ಲಿ ನಾವು ತಿಳ್ಕೊಳ್ಳಿಕ್ಕೆ ಹೋಗ್ತಿದ್ದೇವೆ. ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ಇಪ್ಪತ್ತಾರನೇ ವಚನ, ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ನಾವು ನೋಡುವಾಗ, ದೇವರು ಮಾನವರನ್ನು ಒಳ್ಳೆಯ ಉದ್ದೇಶದಿಂದ ಉಂಟು ಮಾಡಿದನು. ಆ ಉದ್ದೇಶ ಏನಂದ್ರೆ, ತನ್ನ ಸ್ವರೂಪದಲ್ಲಿ ಅವರನ್ನು ಉಂಟು ಮಾಡಿದನು, ತನ್ನ ಹೋಲಿಕೆಗೆ ಸರಿಯಾಗಿ ಅವರನ್ನು ಉಂಟು ಮಾಡಿದನು ಮತ್ತು ಅವರನ್ನ ಭೂಮಿಯ ಮೇಲೆ ದೊರೆತನ ಮಾಡುವುದಕ್ಕಾಗಿ, ಅವರನ್ನು ಭೂಮಿಯನ್ನು ವಶ ಮಾಡಿಕೊಳ್ಳುವುದಕ್ಕಾಗಿ, ತುಂಬಿಕೊಳ್ಳುವುದಕ್ಕಾಗಿ ದೇವರು ತನ್ನ ಹೋಲಿಕೆಯಲ್ಲಿ ತನ್ನ ಸ್ವರೂಪದಲ್ಲಿ ಅವರನ್ನ ಒಂದು ಒಳ್ಳೆ ಉದ್ದೇಶದಿಂದ ಅವರನ್ನು ಉಂಟು ಮಾಡಿದನೆಂಬುದಾಗಿ ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ನೋಡ್ತೇವೆ. ಹಾಗೆ ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ನಾವು ನೋಡಿಕೊಂಡ್ವಿ. ಆದಿಕಾಂಡ ಈಗ ಮೂರನೇ ಅಧ್ಯಾಯ ಮತ್ತು ಐದನೇ ವಚನದಲ್ಲಿ, ಆದಿಕಾಂಡ ಮೂರನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ನಾವು ನೋಡುವಾಗ, ಆದರೆ ಮಾನವರು ಸೈತಾನನ ಕುಯುಕ್ತಿಗೆ ಒಳಗಾಗಿ ದೇವರ ಮಹಿಮೆಯನ್ನು ಕಳೆದುಕೊಂಡರು ಎಂಬುವಂಥ ಸಂಗತಿಯನ್ನ ನಾವು ಈ ವಚನಗಳಲ್ಲಿ ಗಮನಿಸಲಿಕ್ಕೆ ಸಾಧ್ಯ ಪ್ರಿಯರೇ. ಹಾಗಾದರೆ ದೇವರು ಮಾನವರನ್ನ ಒಂದು ಒಳ್ಳೆ ಉದ್ದೇಶ ಇಟ್ಟು ಅವರನ್ನ ಸೃಷ್ಟಿ ಮಾಡಿದಾಗ, ಆದರೆ ಮಾನವರು ಏನ್ ಮಾಡ್ತಾರೆ? ನಾವು ಆದಿಕಾಂಡದಲ್ಲಿ ನಾವು ನೋಡಿದ್ವಿ, ಆದಿಕಾಂಡ ಮೂರನೇ ಅಧ್ಯಾಯ ಮತ್ತು ನಾವು ನೋಡುವಾಗ ಅಲ್ಲಿ ಐದನೇ ವಚನ ಮತ್ತು ಇಪ್ಪತ್ತೈದನೇ ವಚನ ಮತ್ತು ಇಪ್ಪತ್ತ್ಮೂರನೇ ವಚನದಲ್ಲಿ ಅಲ್ಲಿ ನೋಡುವಾಗ, ಅವರು ಸೈತಾನನ ಕುಯುಕ್ತಿಗೆ ಅವರು ಒಳಗಾಗಿ ದೇವರ ಮಹಿಮೆಯನ್ನ ಕಳೆದುಕೊಂಡರು. ಹಾಗಾದ್ರೆ ಏನಾಯ್ತು ನೋಡುವಾಗ, ದೇವರು ಇವರನ್ನ ಒಂದು ಒಳ್ಳೆಯ ಉದ್ದೇಶದಿಂದ ಉಂಟು ಮಾಡಿ ಇವರಿಗೆ ಊಟಕ್ಕೆ ಅನುಕೂಲವಾಗಿಯೂ ಇರುವಂಥ ಎಲ್ಲ ಥರದ ಹಣ್ಣುಗಳನ್ನು ಉಂಟು ಮಾಡಿ ಇವರಿಗೆ ಸುಂದರವಾದ ಏದೇನ್ ತೋಟವನ್ನು ದೇವರು ಇವರಿಗೋಸ್ಕರ ಸೃಷ್ಟಿಸಿ ಆ ಏದೇನ್ ತೋಟದಲ್ಲಿ ದೇವರು ಇವರನ್ನ ಇಟ್ಟನು. ಆದರೆ ದೇವರು ಇವ್ರ ಮೇಲೆ ಒಂದು ಒಳ್ಳೆ ಉದ್ದೇಶ ಇಟ್ಟು ಇವರನ್ನ ಉಂಟು ಮಾಡಿದ್ದನು. ಏದೇನ್ ತೋಟವನ್ನು ಕಾಯುವುದಕ್ಕೂ ವ್ಯವಸಾಯ ಮಾಡುವುದಕ್ಕೂ ಮಾತ್ರವಲ್ಲ, ಭೂಮಿ ಮೇಲಿರುವ ಎಲ್ಲಾದ್ರ ಮೇಲೆ ಇವರಿಗೆ ಅಧಿಕಾರವನ್ನ, ಆ ಒಂದು ಆ ಆಳ್ವಿಕೆ ಮಾಡುವಂಥ ಒಂದು ಅಧಿಕಾರವನ್ನ ಇವರಿಗೆ ಕೊಟ್ಟಿದ್ದನು. ಆಕಾಶದಲ್ಲಿರುವ ಪಕ್ಷಿಗಳ ಮೇಲೆಯೂ ಭೂಮಿಯಲ್ಲಿ ತಿರುಗಾಡುವ ಸಕಲ ಜೀವರಾಶಿಗಳ ಮೇಲೆ ಈ ಮಾನವರು ಆಡಳಿತ ಮಾಡುವುದಕ್ಕಾಗಿ, ಸಕಲ ಭೂಮಿಯ ಮೇಲೆ ಇವರು ಅಧಿಕಾರ ನಡೆಸುವುದಕ್ಕಾಗಿ ದೇವರಿಗೆ ಇವರು ದೊರೆತನ ಮಾಡುವಂತೆ ದೇವರು ಇವರಿಗೆ ಅಧಿಕಾರವನ್ನು ಕೊಟ್ಟರೆ, ನಾವು ಮುಂದೆ ಏನಾಯ್ತು ಎಂಬುದಾಗಿ ನೋಡುವಾಗ ಇವರು ಸೈತಾನನ ಕುಯುಕ್ತಿಗೆ ಇವರು ಒಳಗಾಗ್ತಾರೆ, ಸೈತಾನನ ತಂತ್ರಕ್ಕೆ ಇವರು ಒಳಗಾಗಿ ಅಲ್ಲಿ ನಾವು ನೋಡ್ತೇವೆ, ಆ ಏದೇನ್ ತೋಟದಿಂದ ಇವರು ಹೊರಗಾದ್ರು ಎಂಬುದಾಗಿ ನಮಗೆ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಯಾವಾಗಾದ್ರೆ ದೇವ್ ದೇವರು ಇವರನ್ನ ಏದೇನ್ ತೋಟದಿಂದ ಹೊರಗಡೆ ಹಾಕ್ತಾನೋ, ಯಾವಾಗಾದ್ರೆ ಇವರು ಸೈತಾನನ ಕುಯುಕ್ತಿಗೆ ಒಳಗಾಗಿ ದೇವರ ಉದ್ದೇಶವನ್ನ, ದೇವರ ಸಂಕಲ್ಪವನ್ನ ಇವರು ಕಳೆದುಕೊಳ್ತಾರೋ, ಆ ದೇವರ ಮಹಿಮೆನ ಇವರು ಕಳೆದುಕೊಳ್ತಾರೋ, ಇವರು ಹೊರಗಡೆ ಬಂದಾಗ ನಾವು ಆದಿಕಾಂಡ ಮೂರನೇ ಅಧ್ಯಾಯ ಏಳನೇ ವಚನದಲ್ಲಿ ನೋಡ್ತೇವೆ. ಅಲ್ಲಿ ಏನಾಗ್ತದೆ ಅಂದ್ರೆ, ಆದಿಕಾಂಡ ಮೂರನೇ ಅಧ್ಯಾಯ ಏಳನೇ ವಚನದಲ್ಲಿ ರಕ್ಷಣೆಗಾಗಿ ಮಾನವರು ಸ್ವಪ್ರಯತ್ನ ಪಟ್ಟರೂ ಕೂಡ ಅದು ಸಿಗ್ಲಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಅಂದ್ರೆ ಏನಾಯ್ತು? ತಾವು ಬೆತ್ತಲೆಯಾಗಿದ್ದೇವೆಂದು ತಿಳಿದು ಅಂಜೂರದ ಎಲೆಗಳನ್ನು ಹೊಲಿದು ಉಟ್ಟುಕೊಂಡರು ಎಂಬುದಾಗಿ ನಾವು ನೋಡ್ತೇವೆ. ಯಾವಾಗಾದ್ರೆ ಇವರು ಏದೇನ್ ತೋಟದಿಂದ ಈ ಮಾನವರು ಹೊರಗಡೆ ಬಂದ್ರು, ಇವರಿಗೆ ಇವ್ರ ಹೊರಗಡೆ ಬಂದಾಗ ಗೊತ್ತಾಯ್ತು, ನಾವು ವಸ್ತ್ರವಿಲ್ಲದೆ ಇದ್ದೇವಲ್ಲ, ಈಗ ನಮ್ಮ ರಕ್ಷಣೆಗಾಗಿ ನಾವೇನಾದರೂ ಮಾಡ್ಬೇಕಂತೇಳಿ ಇವರು ಸ್ವಪ್ರಯತ್ನ ಪಡುವುದಕ್ಕೆ ಪ್ರಾರಂಭ ಮಾಡಿದರು. ಓ ಗಿಡ ಗಿಡಗಳಿಗೆ ಹೋದರು, ಅಲ್ಲಿ ಹೋದ್ರು, ಇಲ್ಲಿ ಹೋದ್ರು, ಅನೇಕ ಸ್ಥಳಗಳಿಗೆ ಹೋದಾಗ ಕೊನೆಯದಾಗಿ ಇವರಿಗೆ ಒಂದು ಅಂಜೂರದ ಮರ ಕಾಣಿಸ್ತು. ಆಹಾ, ಈ ಮರದಿಂದ ನನಗೆ ರಕ್ಷಣೆ ಆಗ್ಬೋದು ಅಂತೇಳಿ ಆ ಅಂಜೂರದ ಆ ಎಲೆಗಳನ್ನು ಅವರು ಕಿತ್ತುಕೊಂಡು ಅದನ್ನು ಹೊಲಿದುಕೊಂಡು ಅದನ್ನು ವಸ್ತ್ರ ಮಾಡಿ ಉಟ್ಕೊಂಡ್ರು. ಆದರೆ ಇಷ್ಟು ದಿವಸ ಇವರು ಅಂದರೆ ಏದೇನ್ ತೋಟದಲ್ಲಿ ಇರಬೇಕಾದ್ರೆ ಇವರು ವ್ಯವಸಾಯ ಮಾಡುವ ಅವಶ್ಯಕತೆ ಇರಲಿಲ್ಲ. ಯಾವಾಗಾದರೆ ಇವರು ಏದೇನ್ ತೋಟದಿಂದ ಹೊರಗಡೆ ಬಂದರು, ಇವಾಗ ಇವರು ವ್ಯವಸಾಯ ಮಾಡಬೇಕಾದ ಪರಿಸ್ಥಿತಿ ಇವರಿಗೆ ಎದುರಾಯಿತು. ವ್ಯವಸಾಯ ಮಾಡಬೇಕಂದ್ರೆ ಕಷ್ಟಪಡಬೇಕು, ಉಳುಮೆ ಮಾಡಬೇಕು, ಮತ್ತು ಅಲ್ಲಿರುವಂಥ ಎಲ್ಲ ಹೊಲವನ್ನು ಇವರು ಹಸನು ಮಾಡಬೇಕಾಗಿತ್ತು. ಆದರೆ ಯಾವಾಗ ಅಂಜೂರದ ಎಲೆಗಳನ್ನು ಹೊಲಿದು ಉಟ್ಟುಕೊಂಡ್ರು, ಉಟ್ಟುಕೊಂಡು ಅವರು ಬಿಸಿಲಿನಲ್ಲಿ ಅವರು ಕೆಲಸ ಮಾಡ್ತಾ ಇರಬೇಕಾದ್ರೆ, ಅವರು ಬೆವರು ಸುರಿಸ್ತಾ ಇರಬೇಕಾದ್ರೆ ಅವರ ಕಾಲುಗಳಿಗೆ ಮುಳ್ಳು ಗಿಡಗಳು ತಗುಲ್ತಾ ಇತ್ತು, ನೋವು ಉಂಟಾಗ್ತಾ ಇತ್ತು. ಮಾತ್ರವಲ್ಲ, ಆ ಬಿಸಿಲೇರಿದಾಗ ಆ ಅಂಜೂರದ ಎಲೆಗಳು ಅವು ಒಣಗಿ ಅವು ಉದುರು ಹೋಗುವುದಕ್ಕಾಗಿ ಪ್ರಾರಂಭವಾಯಿತು. ಅಯ್ಯೋ, ಮತ್ತೆ ಹೊಲ್ದು ಉಟ್ಕೊಂಡ್ರು, ಮತ್ತೆ ಒಣಗಿ, ಅತಿ ಬೇಗನೆ ಒಣಗಿ ಆ ಎಲೆಗಳು ಉದುರು ಹೋಗ್ತಾ ಇತ್ತು. ಮತ್ತೆ ಎಲೆಗಳನ್ನು ಹೊಲ್ದು ಉಟ್ ಉಟ್ಕೊಂಡ್ರು, ಮತ್ತೆ ಅವು ಉದುರು ಹೋಗುವುದಕ್ಕೆ ಪ್ರಾರಂಭವಾಯಿತು. ಆವಾಗ ಬಹುಶಃ ನಾನು ಅನ್ಕೊಳ್ತೇನೆ, ಮನುಷ್ಯ ಸೋತು ಹೋಗಿರ್ಬೇಕು, ಅಯ್ಯಯ್ಯೋ ಇದಕ್ಕಾಗಿ ಶಾಶ್ವತವಾದ ಒಂದು ಪರಿಹಾರ ಇಲ್ವಾ ಅಂತೇಳಿ ಒಂದು ವೇಳೆ ಸೋತು ಹೋ ಹೋದಾಗ ನಾವು ನೋಡ್ತೇವೆ, ಆದಿಕಾಂಡ ಆ ಆದಿಕಾಂಡದಲ್ಲಿ ನಾವು ನೋಡುವಾಗ ಒಂದನೇದ ಇಪ್ಪತ್ನಾಲ್ಕನೇ ವಚನದಲ್ಲಿ ಇವರಿಗಿಂತ ಇವರು ಉಂಟು ಆಗುವುದಕ್ಕಿಂತ ಮುಂಚೆ ದೇವರು ಇವರಿಗಾಗಿ ಈ ಉಂಟು ಮಾಡಿದ್ದನ್ನು ನಾವು ನೋಡ್ತೇವೆ. ಅಂದರೆ ದೇವ್ರ ಮಗುವೇ, ದೇವ್ರ ವಾಕ್ಯದಲ್ಲಿ ನೋಡ್ತೇವೆ, ಆದಾಮ ಅವ್ವ ಉಂಟು ಮಾಡುವುದಕ್ಕಿಂತ ಮುಂಚೆ ಇವರಿಗೋಸ್ಕರ ಇವರ ರಕ್ಷಣೆಗಾಗಿ ಪ್ರಾಣಿಯನ್ನ ದೇವರು ಸೃಷ್ಟಿ ಮಾಡಿರುವುದನ್ನು ನಾವು ನೋಡ್ತೇವೆ. ನಾವು ಆ ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತ ಆರನೇ ವಚನದಲ್ಲಿ, ಇಪ್ಪತ್ತೈದು ಇಪ್ಪತ್ತಾರನೇ ವಚನಗಳಲ್ಲಿ ನಾವು ನೋಡ್ತೇವೆ ಮನುಷ್ಯರನ್ನ ಉಂಟು ಮಾಡ್ತಾ ಬಂದಿದ್ದ. ಆದರೆ ಇಪ್ಪತ್ನಾಲ್ಕನೇ ವಚನದಲ್ಲಿ ನಾವು ನೋಡ್ತೇವೆ, ಏನಂತಂದ್ರೆ, ದೇವರು ಎಲ್ಲ ಥರದ ಪ್ರಾಣಿಗಳನ್ನು ಉಂಟು ಮಾಡಿದ್ದನು. ಯಾವಾಗ? ಆದಾಮ ಅವ್ವ ಇವರನ್ನು ಉಂಟು ಮಾಡೋದಕ್ಕಿಂತ ಮುಂಚೆನೆ ಇವರ ರಕ್ಷಣೆಗಾಗಿ ದೇವರು ಪ್ರಾಣಿಗಳನ್ನು ಉಂಟು ಮಾಡಿದ್ದನು. ಅದರ ಅರ್ಥ, ಅದರಲ್ಲಿ ಯಾವಾಗಾದ್ರೆ ಇವರು ಸೋತು ಹೋದ್ರು, ಯಾವಾಗಾದ್ರೆ ಅಂಜೂರದ ಎಲೆಗಳನ್ನು ಒಲ್ದು ಉಟ್ಕೊಂತಿದ್ರು, ಅವು ಒಣಗ್ತಾ ಇತ್ತು, ಅವು ಉದುರ್ತಾ ಇತ್ತು. ಅವಾಗ ಇವ್ರಿಗೆ ಗೊತ್ತಾಯ್ತು, ಇದಕ್ಕೆ ಶಾಶ್ವತವಾದ ಪರಿಹಾರ ಇಲ್ವಾ, ಅಯ್ಯೋ ದೇವರೇ ಅಂತ ಅಂದಾಗ ಅವಾಗ ದೇವರು ಇವರಿಗೋಸ್ಕರ ಇಳಿದು ಬರುವುದನ್ನ ನಾವು ನೋಡ್ತೇವೆ. ಆದಿಕಾಂಡ ಮೂರನೇದ ಇಪ್ಪತ್ತೊಂದನೇ ವಚನದಲ್ಲಿ ನೋಡುವಾಗ ದೇವರು ಇವರಿಗಾಗಿ ಇಳಿದು ಬರುವುದನ್ನು ನಾವು ನೋಡ್ತೇವೆ. ಏನ್ ಮಾಡಿದ್ನು ದೇವರು? ಆದಾಮ ಅವ್ವ ಉಂಟು ಮಾಡುವುದಕ್ಕಿಂತ ಮುಂಚೆ, ಆದಾಮ ಅವ್ವ ಪಾಪ ಮಾಡುವುದಕ್ಕಿಂತ ಮುಂಚೆ ಇವರಿಗೋಸ್ಕರ ದೇವರು ಪ್ರಾಣಿಯನ್ನ ಉಂಟು ಮಾಡಿದ್ದನು. ಯಾವಾಗ ನಾವು ಇಪ್ಪತ್ತೊಂದನೇ ವಚನದಲ್ಲಿ ನೋಡ್ತೇವೆ, ಮೂರನೇದ ಇಪ್ಪತ್ತೊಂದನೇ ವಚನದಲ್ಲಿ ಯಾವಾಗ ಇವರು ಸೋತು ಹೋದ್ರು, ಎಲ್ಲ ಪ್ರಯತ್ನಗಳನ್ನು ಮಾಡಿದ್ರು, ಇವರಿಗೆ ಶಾಶ್ವತವಾದ ರಕ್ಷಣೆ, ಶಾಶ್ವತವಾದ ಪರಿಹಾರ ಸಿಗಲಿಲ್ಲ. ಆದರೆ ದೇವರು ಇವರಿಗೋಸ್ಕರ ಇಳಿದು ಬಂದು ಅಲ್ಲಿ ವಾಕ್ಯ ಹೇಳ್ತದೆ, ಆದಾಮನಿಗೂ ಅವನ ಹೆಂಡತಿಗೂ ಚರ್ಮದ ಅಂಗಿಯನ್ನು ಮಾಡಿ ತೊಡಿಸಿದನು ಎಂಬುದಾಗಿ. ದೇವರು ಆದಾಮನಿಗೂ ಅವನ ಹೆಂಡತಿಗೂ ಚರ್ಮದ ಅಂಗಿಯನ್ನು ಮಾಡಿ ತೊಡಿಸಿದನು. ಹಾಗಾದರೆ ಈ ಚರ್ಮದ ಅಂಗಿ ಅಂತಂತ ನೋಡುವಾಗ ಚರ್ಮ ಹೇಗೆ ಸಿಗ್ಲಿಕ್ಕೆ ಸಾಧ್ಯ? ಇವರಿಗೋಸ್ಕರ, ಇವರಿಗಿಂತ ಮುಂಚೆ, ಅಂದರೆ ಇವರು ಹುಟ್ಟುವುದಕ್ಕಿಂತ ಮುಂಚೆ, ಇವರು ಪಾಪ ಮಾಡುವುದಕ್ಕಿಂತ ಮುಂಚೆ ಇವರ ರಕ್ಷಣೆಗಾಗಿ ದೇವರು ಒಂದು ಪ್ರಾಣಿಯನ್ನು ಉಂಟು ಮಾಡಿದ್ದನ್ನು ನಾವು ನೋಡ್ತೇವೆ. ಆ ಪ್ರಾಣಿಯನ್ನು ದೇವರು ಬಲಿ ಕೊಟ್ಟು ಅದರ ಚರ್ಮವನ್ನು ತೆಗೆದುಕೊಂಡು ಮತ್ತು ಇವರಿಗೆ ದೇವರು ಚರ್ಮದ ಅಂಗಿಗಳನ್ನು ಮಾಡಿ ತೋಡಿಸಿದನು. ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಿನಗೋಸ್ಕರ ದೇವರು ಆ ಮಾನವರೆಲ್ಲರಿಗೋಸ್ಕರ ಮಾನವನು ಹುಟ್ಟುವುದಕ್ಕಿಂತ ಮುಂಚೆನೇ ದೇವರು ಆ ಒಂದು ಉದ್ದೇಶವನ್ನು ಮಾಡಿರುವುದನ್ನು ನಾವು ನೋಡ್ತೇವೆ. ಯಾವ ರೀತಿ ಆದಾಮ ಹವ್ವ ಉಂಟು ಮಾಡುವುದಕ್ಕಿಂತ ಮುಂಚೆ ಆದಾಮ ಅವರ ಒಂದು ರಕ್ಷಣೆಗಾಗಿ ದೇವರು ಒಂದು ಪ್ರಾಣಿಯನ್ನು ಉಂಟು ಮಾಡಿದ್ನೋ, ಅದೇ ರೀತಿಯಾಗಿ ನೀನು ನಾನು ಉಂಟು ಮಾಡುವುದಕ್ಕಿಂತ ಮುಂಚೆ, ನೀನು ನಾನು ಹುಟ್ಟುವುದಕ್ಕಿಂತ ಮುಂಚೆ ನನಗಾಗಿ, ನಿನಗಾಗಿ, ನನ್ನ ನಿನ್ನ ರಕ್ಷಣೆಗಾಗಿ ದೇವರು ಒಂದು ಸಂಕಲ್ಪವನ್ನು ಮಾಡಿರುವುದನ್ನು ನಾವು ನೋಡ್ತೇವೆ. ಆದರೆ ಇವತ್ತು ಮನುಷ್ಯನಿಗೆ ಮನುಷ್ಯನು ಇವತ್ತು ಸ್ವಪ್ರಯತ್ನ ಮಾಡ್ತಾ ಇದ್ದಾನೆ. ಮನುಷ್ಯನು ರಕ್ಷಣೆಗೋಸ್ಕರ ಸ್ವ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ನಾವು ರೋಮ ಪತ್ರಿಕೆಯಲ್ಲಿ ಮೂರನೇದ ಇಪ್ಪತ್ತೆರಡನೇ ವಚನದಲ್ಲಿ ನಾವು ನೋಡುವಾಗ, ಇಪ್ಪತ್ತೆರಡು ಮತ್ತು ಇಪ್ಪತ್ತೆರಡರಿಂದ ಇಪ್ಪತ್ತೈದನೇ ವಚನದವರೆಗೂ ನಾವು ನೋಡುವಾಗ ಅಲ್ಲಿ ಏನಂತಂದರೆ, ರಕ್ಷಣೆ ಅಥವಾ ನೀತಿ ಇದು ಸ್ವಪ್ರಯತ್ನದಿಂದಾಗಲಿ ಮನುಷ್ಯರಿಂದಾಗಲಿ ಆಗುವುದಿಲ್ಲ. ನೀತಿ ಎನ್ನುವಂಥದ್ದು, ರಕ್ಷಣೆ ಎನ್ನುವಂಥದ್ದು ಅದು ಮನುಷ್ಯರಿಂದ ಉಂಟಾಗುವಂಥದ್ದಾಗಿದೆ. ನಾವು ದೇವ್ರ ವಾಕ್ಯದಲ್ಲಿ ನೋಡ್ತೇವೆ, ದೇವರಿಂದ ಆಗುವ ನೀತಿ ಅಂತ ಪ್ರಾರಂಭವಾಗ್ತದೆ ವಚನ. ರೋಮ ಮೂರನೇದ ಇಪ್ಪತ್ತೆರಡನೇ ವಚನದಲ್ಲಿ ಅಲ್ಲಿ ಹೀಗೆ ಹೇಳ್ತದೆ ದೇವರ ವಾಕ್ಯ, ದೇವರಿಂದ ಆಗುವ ನೀತಿ ಅದು ನಂಬುವುದರಿಂದ ಉಚಿತವಾದ ಕೃಪೆಯಿಂದ ಅದು ದೊರೀತದೆ. ಅಂದ್ರೆ ದೇವರಿಂದ ಆಗುವ ನೀತಿ ಏನಂದ್ರೆ ಅದು ಯಾರಿಂದ ಆಗ್ತತೆ ನೀತಿ ಅಥವಾ ರಕ್ಷಣೆ ಎನ್ನುವಂಥದ್ದು ಮನುಷ್ಯ ಸ್ವ ಪ್ರಯತ್ನದಿಂದ ಸಿಗುವಂಥದ್ದಲ್ಲ. ರಕ್ಷಣೆ ಎನ್ನುವಂಥದ್ದು ಯಾತ್ರೆ ಮಾಡುವುದರಿಂದ ಸಿಗುವಂಥದ್ದಲ್ಲ. ರಕ್ಷಣೆ ಅನ್ನುವಂಥದ್ದು ನಮ್ಮ ಒಂದು ಸ್ವಕ್ರಿಯೆಗಳಿಂದ ಸಿಗುವಂಥದ್ದಲ್ಲ. ರಕ್ಷಣೆ ಎನ್ನುವಂಥದ್ದು ದೇವರಿಂದ ಸಿಗುವಂಥದ್ದಾಗಿದೆ. ಆದಾಮ ಅವ್ವ ಇವರು ಆ ಏದೇನ್ ತೋಟದಿಂದ ಹೊರಗಡೆ ಬಂದಾಗ ಇವರು ರಕ್ಷಣೆಗಾಗಿ ಏನ್ ಮಾಡಿದ್ರು ಗೊತ್ತಾ? ಕಾಡು ಮೇಡುಗಳನ್ನು ಹಲಿದು ಅಂಜೂರದ ಎಲೆಗಳನ್ನು ಉಟ್ಟುಕೊಂಡ್ರು. ಆ ಎಲೆಗಳು ಇವರಿಗೆ ಶಾಶ್ವತವಾಗಿ ಪರಿಹಾರ ಕೊಡಲಿಲ್ಲ. ಅವು ಅತಿ ಬೇಗನೆ ಬಿಸಿಲೇರಿದಾಗ ಬಾಡಿ ಉದುರ್ತಾ ಇತ್ತು. ಆದರೆ ಒಂದು ದೇವರ ಒಂದು ಬಲವಾದ ಒಂದು ಸಂಕಲ್ಪ ಏನ್ ಗೊತ್ತಾ? ಆದಾಮ ಅವ್ವ ಉಂಟು ಮಾಡುವುದಕ್ಕಿಂತ ಮುಂಚೆನೆ ಇವರಿಗೋಸ್ಕರ ದೇವರು ಪ್ರಾಣಿಯನ್ನ ಸೃಷ್ಟಿ ಮಾಡಿದನು. ಪ್ರೀತಿಯ ದೇವರ ಮಗುವೆ, ಇವತ್ತು ನಿನ್ನ ನನ್ನ ರಕ್ಷಣೆಗಾಗಿ ದೇವರು ನಾನು ನೀನು ಉಂಟು ಮಾಡುವುದಕ್ಕಿಂತ ಮುಂಚೆ, ಅಂದರೆ ನಾನು ನೀನು ಈ ಭೂಮಿ ಮೇಲೆ ಹುಟ್ಟುವುದಕ್ಕಿಂತ ಮುಂಚೆ ದೇವರು ಒಂದು ಸಂಕಲ್ಪವನ್ನು ಮಾಡಿದ್ದನೆಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ ಪ್ರಿಯರೇ. ಆ ಆ ಸಂಕಲ್ಪ ಏನಂತೇಳಿ ನೋಡುವುದಾದರೆ ಪ್ರಕಟಣೆ ಗ್ರಂಥದಲ್ಲಿ ಹದಿಮೂರನೇ ಅಧ್ಯಾಯ ಎಂಟನೇ ವಚನವು ಹೀಗೆ ಹೇಳ್ತದೆ. ಪ್ರಕಟಣೆ ಗ್ರಂಥ ಹದಿಮೂರನೇ ಅಧ್ಯಾಯ ಎಂಟನೇ ವಚನ ಹೇಳ್ತದೆ, ಜಗದುತ್ಪತ್ತಿಗೆ ಮೊದಲೇ ಕೊಯ್ಯಲ್ಪಟ್ಟ ಕುರಿ ಎಂಬುದಾಗಿ. ಅದರರ್ಥ ಆದಾಮ ಅವರ ರಕ್ಷಣೆಗಾಗಿ ಒಂದು ಪ್ರಾಣಿ ಬಲಿಯಾಯಿತು, ಅದರ ಚರ್ಮದಿಂದ ಇವರಿಗೆ ರಕ್ಷಣೆ ಆಯಿತು, ವಸ್ತ್ರಗಳಾದವಲ್ಲ. ಇವತ್ತು ನನ್ನ ನಿನ್ನ ರಕ್ಷಣೆಯ ವಸ್ತ್ರಕ್ಕಾಗಿ, ರಕ್ಷಣೆ ಎಂಬ ವಸ್ತ್ರಗಳಿಗಾಗಿ ತಂದೆಯಾದ ದೇವರು ಜಗದುತ್ಪತ್ತಿಗೆ ಮುಂಚೆ ಆ ಒಂದು ನನಗಾಗಿ ನಿನಗಾಗಿ ಒಂದು ಕುರಿ ಕೊಯ್ಯಲ್ಪಟ್ಟಿತ್ತು. ಆ ಕುರಿ ಯಾವುದಂದ್ರೆ ಅದು ಯಜ್ಞದ ಕುರಿ, ಅದು ಯೇಸು ಕ್ರಿಸ್ತನೇ ಎಂಬುದಾಗಿ ನಾವು ನೋಡ್ತೇವೆ. ಕೊಯ್ಯಲ್ಪಟ್ಟ ಕುರಿ ಅಂದರೆ ಅದು ಯೇಸು ಕ್ರಿಸ್ತನೇ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಹಾಗಾದರೆ ಇವತ್ತು ನಿನಗೆ ನನಗೆ ರಕ್ಷಣೆ ಆಗಬೇಕಾದ್ರೆ ನಮ್ಮ ಸ್ವಪ್ರಯತ್ನದಿಂದ ಆಗುವುದಿಲ್ಲ. ನಿನಗೆ ನನಗೆ ರಕ್ಷಣೆ ಆಗ್ಬೇಕಂದ್ರೆ ನಮ್ಮ ನೀತಿ ಕಾರ್ಯಗಳು, ನಮ್ಮ ಪುಣ್ಯಕ್ರಿಯೆಗಳಿಂದಲ್ಲ, ಬದಲಾಗಿ ದೇವರು ನಮಗೋಸ್ಕರ ಏನೋ ಮಾಡಿದ್ದಾನೆ, ಅದರಿಂದ ನಮಗೆ ರಕ್ಷಣೆ. ನಾವು ರಕ್ಷಣೆ ಹೊಂದಿದ್ದನ್ನು ಹೊಂದಿದ ಮೇಲೆ ನಾವು ನಿಶ್ಚಯವಾಗಿ ಸತ್ಕಾರ್ಯಗಳನ್ನು, ನೀತಿ ಕಾರ್ಯಗಳನ್ನು ಮಾಡುವವರಾಗಿರಬೇಕು. ನಾವು ದೇವರ ವಾಕ್ಯದಲ್ಲಿ ಒಂದನೇ ಪೇತ್ರ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ನಾವು ನೋಡುವಾಗ, ಒಂದನೇ ಪೇತ್ರ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಿಂದ ಈ ರೀತಿ ಹೇಳ್ತದೆ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ? ಆತನು ಜಗತ್ತುತ್ಪತ್ತಿಗೆ ಮೊದಲೇ ಗೊತ್ತು ಮಾಡಲ್ಪಟ್ಟು ಅಂತ್ಯಕಾಲದಲ್ಲಿ ನಿಮಗಾಗಿ ಪ್ರತ್ಯಕ್ಷನಾದನು.
ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಹಾಗಾದರೆ ಪ್ರೀತಿಯ ದೇವರ ಮಕ್ಕಳೇ, ಕ್ರಿಸ್ತನೇ ಎಲ್ಲದಕ್ಕಿಂತ ಶ್ರೇಷ್ಠವಾದವನಾಗಿದ್ದಾನೆ. ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಹಾಗಾದರೆ ಇವತ್ತು ಆ ಅನೇಕ ಜನರು ರಕ್ಷಣೆಗಾಗಿ ಏನು ಮಾಡ್ತಾರೆ ಗೊತ್ತಾ? ಇವತ್ತು ನೇಮ ನಿಷ್ಠೆಗಳನ್ನು ಅನುಸರಿಸ್ತಾ ಇದ್ದಾರೆ. ರಕ್ಷಣೆಗಾಗಿ ಏನು ಮಾಡ್ತಾ ಇದ್ದಾರೆ ಗೊತ್ತಾ? ಅವರು ಆ ರಕ್ಷಣೆಗೋಸ್ಕರ ಇವತ್ತು ಯಾತ್ರೆಗಳನ್ನು ಮಾಡ್ತಾ ಇದ್ದಾರೆ. ರಕ್ಷಣೆಗಾಗಿ ಇವತ್ತು ಅನೇಕರು ತಮ್ಮ ಮನಸ್ಸಿಗೆ ಬಂದಂಥ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ರಕ್ಷಣೆ ಎನ್ನುವಂಥದ್ದು ಮನುಷ್ಯನ ಸ್ವಂತ ಬಲದಿಂದ, ಸ್ವಂತ ಪ್ರಯಾಸದಿಂದ, ಮನುಷ್ಯನ ಕ್ರಿಯೆಗಳಿಂದ ಸಿಗುವಂಥದ್ದಲ್ಲ. ರಕ್ಷಣೆ ಅದು ದೇವರಿಂದಲೇ ಆಗುವಂಥದ್ದು. ಹಾಗಾದರೆ ರಕ್ಷಣೆಗಾಗಿ ದೇವರು ಏನು ಮಾಡಿದ್ರು ಗೊತ್ತಾ? ದೇವರು ನೀನು ನಾನು ಉಂಟು ಮಾಡೋದಕ್ಕಿಂತ ಮುಂಚೆನೇ ದೇವರು ತನ್ನ ಮಗನನ್ನ ಆತನು ಈ ಲೋಕಕ್ಕೆ ನನಗಾಗಿ ನಿನಗಾಗಿ ಬಲಿಯಾಗಬೇಕಂತೇಳಿ ತಂದೆಯಾದ ದೇವರು ನೇಮಿಸಿರುವುದನ್ನು ನಾವು ನೋಡ್ತೇವೆ. ಹಾಗಾದರೆ ಇವತ್ತು ಅನೇಕ ಜನರು ಇವತ್ತು ಸ್ವಪ್ರಯತ್ನದಲ್ಲಿ ಮುಂದೆ ಸಾಗ್ತಾ ಇದ್ದಾರೆ. ಇವತ್ತು ನಿನಗಾಗಿ ನನಗಾಗಿ ಒಂದು ಪ್ರಾಣಿ ಬಲಿಯಾಗಿದೆ. ನಿನಗಾಗಿ ನನಗಾಗಿ ನಮ್ಮೆಲ್ಲರ ರಕ್ಷಣೆಗಾಗಿ ಒಂದು ಯಜ್ಞದ ಕುರಿ ಕೊಯ್ಯಲ್ಪಟ್ಟಿದೆ. ಆ ಯಜ್ಞದ ಕುರಿ ಯಾವಾಗ ಗೊತ್ತಾ? ನೀನು ನಾನು ಹುಟ್ಟುವುದಕ್ಕಿಂತ ಮುಂಚೆಯೇ ಅದು ನೇಮಿಸಲ್ಪಟ್ಟದ್ದಾಗಿತ್ತು. ಅದು ದೇವರು ನೇಮಿಸಿದ ಕುರಿಯಾಗಿತ್ತು. ಆದಾಮನ ಆದಾಮ ಮತ್ತು ಅವರಿಗೆ ಆದಾಮ ಮತ್ತು ಅವರಿಗೆ ರಕ್ಷಣೆಗೋಸ್ಕರ ಆ ಕೊಯ್ಯಲ್ಪಟ್ಟ ಪ್ರಾಣಿ ಅದು ಯೇಸು ಕ್ರಿಸ್ತನಿಗೆ ಅದು ಸೂಚನೆಯಾಗಿದೆ. ಯಾವ ರೀತಿ ಆದಾಮ ಅವ್ವ ಅವರ ಸ್ವಪ್ರಯತ್ನದಿಂದ ಅವರ ಅಂಜೂರದ ಎಲೆಗಳನ್ನು ಹೊಲಿದು ಉಟ್ಕೊಂಡ್ರು, ಇವತ್ತು ಮನುಷ್ಯನು ಮಾಡುವ ಸ್ವಕಾರ್ಯಗಳು ಕೂಡ ಅದೇ ರೀತಿಯಾಗಿದೆ. ಅದು ಶಾಶ್ವತವಾಗಿ ಪರಿಹಾರವನ್ನು ಕೊಡುವುದಿಲ್ಲ. ಬದಲಾಗಿ ನನ್ನ ನಿನ್ನ ರಕ್ಷಣೆಗಾಗಿ ದೇವರು ನೀನು ಹುಟ್ಟುವುದಕ್ಕಿಂತ ಮುಂಚೆಯೇ ದೇವರು ನಿನಗಾಗಿ ಒಂದು ಸಂಕಲ್ಪವನ್ನು ಮಾಡಿದ್ದಾನೆ. ಆ ಸಂಕಲ್ಪ ಏನು ಗೊತ್ತಾ? ನೀನು ಯೇಸು ಕ್ರಿಸ್ತನನ್ನು ನಂಬಬೇಕು. ಯೇಸು ಕ್ರಿಸ್ತನ ಮುಖಾಂತರ ನಿನಗೆ ರಕ್ಷಣೆ ಆಗಬೇಕೆಂಬುದಾಗಿ. ನಾನು ಒಂದು ಸಾರಿ ಒಂದು ಸಾರಿ ನಾವು ಗಾಡಿಯಲ್ಲಿ ಒಂದು ಇಲ್ಲಿ ತೆಲುಗು ದೇಶದಲ್ಲಿ, ಇಲ್ಲಿ ಇರುವಂಥ ತೆಲುಗು ದೇಶದಲ್ಲಿ ಒಂದು ದೊಡ್ಡ ಜಾತ್ರೆ, ಕ್ರೈಸ್ತವ ಜಾತ್ರೆ ನಡೀತಾ ಇರ್ತದೆ. ದೊಡ್ಡ ಕ್ರೈಸ್ತವ ಜಾತ್ರೆ ನಡೀತಿರ್ಬೇಕಾದ್ರೆ ನಾನು ನಾವು ಕೂಡ ಒಬ್ಬ ಸಹೋದರರು ಬಂದು, ಅಣ್ಣ ನೀವು ನೋಡಂತ್ರಿ ಬನ್ನಿ ಅಣ್ಣ, ಮತ್ತು ಭಾಳ ದೊಡ್ಡ ಜಾತ್ರೆ ನಡೀತತೆ, ನೀವು ಬಂದು ಇಷ್ಟು ವರ್ಷ ಆಯಿತು ಸೇವೆಗೆ ಬಂದು, ಮತ್ತು ನಮ್ಮ ಬೀದರ್ ಪಟ್ಟಣಕ್ಕೆ ಬಂದು ಇಷ್ಟು ವರ್ಷ ಆಯಿತು, ನೀವು ನೋಡಿಲ್ಲಲ್ಲ, ಬನ್ನಿರಿ ಒಂದ್ಸರಿ ನೋಡೋಣ ಅಂತ ಕರ್ಕೊಂಡೋದ್ರು. ಕರ್ಕೊಂಡೋದಾಗ ನಾನು ಕೂಡ ಹೋದೆ. ಹೋದಾಗ ಹೋಗ್ತಾ ಇರಬೇಕಾದ್ರೆ ಸುಮಾರು ಇಲ್ಲಿಂದ ನೂರಾರು ಕಿಲೋಮೀಟ್ರ್ ದೂರ ಇದೆ ಅದು. ಆ ಊರಿಗೆ ನಾವು ಹೋಗ್ತಾ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಮರದ ಹತ್ರ ನಾವು ವೆಹಿಕಲನ್ನು ನಿಲ್ಲಿಸಿದ್ವಿ. ನಿಲ್ಲಿಸಿದಾಗ ಸ್ವಲ್ಪ ನೀರು ಕುಡಿಯೋಕ್ಕಂತೇಳಿ ಹೊರಗಡೆ ಇಳಿದಾಗ ವ್ಯಕ್ತಿನ ನಾನು ನೋಡಿದೆ. ಒಬ್ಬ ವ್ಯಕ್ತಿ ಬಹಳ ಪ್ರಯಾಸದಿಂದ ತಲೆಯಲ್ಲಿ ಮೂಟೆಗಳನ್ನು ಅಥವಾ ಬ್ಯಾಗ್ಗಳನ್ನೆಲ್ಲ ಹೊತ್ಕೊಂಡು ಬರೇ ಕಾಲಲ್ಲಿ ಮಧ್ಯಾಹ್ನದ ಬಿಸಿಲಿನಲ್ಲಿ ನಡ್ಕೊಂಡು ಬರ್ತಾ ಇದ್ದ. ನಡ್ಕೊಂಡು ಬರ್ತಾ ಇರಬೇಕಾದ್ರೆ ನಾನು ಆ ವ್ಯಕ್ತಿನ ಕೇಳಿದೆ, ಸಹೋದರ ನೀವು ಎಲ್ಲಿ ಹೋಗಬೇಕು ಅಂತ. ಆ ವ್ಯಕ್ತಿ ನನಗೆ ಹೇಳಿದರು, ನಾನು ಜಾತ್ರೆಗೆ ಹೋಗ್ತಾ ಇದ್ದೀನಿ ಸರ್ ಅಂತ. ಜಾತ್ರೆಗೆ ಸರಿ, ಯಾಕೆ ನೀವು ಜಾತ್ರೆಗೆ ಹೋಗ್ತಾ ಇದ್ದೀರಿ, ಪರವಾಗಿಲ್ಲ, ತಪ್ಪೇನಿಲ್ಲ, ಜಾತ್ರೆಗೆ ಹೋಗ್ಬೋದು, ನೀವು ಹೋಗಿ ನೀವು ಏನಾದರೂ ನಿಮ್ಗೆ ಬೇಕಾಗಿದ್ದು ಕೊಂಡ್ಕೊಂಡು ಬರ್ಬೋದು, ಅಥವಾ ಅಲ್ಲಿರುವಂಥ ಅಲ್ಲಿರುವಂಥ ಭಜನೆ ಆರಾಧನೆ ಅಥವಾ ಏನೇ ಕಾರ್ಯಕ್ರಮಗಳಲ್ಲಿ ನೀವು ಪಾಲುಗಾರರಾಗ್ಬೋದು, ತಪ್ಪಿಲ್ಲ. ಬಟ್ ನೀವು ಯಾಕೆ ನಡ್ಕೊಂಡು ಹೋಗ್ತಾ ಇದ್ದೀರಿ ಅಂತೇಳಿ ನಾನು ಕೇಳಿದೆ. ನಿಮ್ಮ ಹತ್ರ ಬಸ್ಸಿಗೆ ಹಣ ಇರಲಿಲ್ವಾ, ಟ್ರೈನಿಗೆ ಹೋಗೋಕ್ಕೆ ಹಣ ಇರಲಿಲ್ವಾ, ಮತ್ತು ಚಪ್ಪಲಿ ಕೂಡ ನಿಮಗೆ ಇರಲಿಲ್ವಾ, ಯಾಕೆ ಇಂಥ ಬಿಸಿಲಿನಲ್ಲಿ ಇಷ್ಟು ಭಾರ ಹೊತ್ಕೊಂಡು ಬರ್ತಾ ಇದ್ದೀರಿ, ಎಷ್ಟು ದೂರದಿಂದ ಬರ್ತಾ ಇದ್ದೀರಿ ಅಂದರೆ ಅವರು ಸುಮಾರು ನಾನು ನೂರ ಇಪ್ಪತ್ತು ಕಿಲೋಮೀಟ್ರ್ ದೂರದಿಂದ ಬರ್ತಾ ಇದ್ದೀನಿ ಸರ್ ಅಂತ ಹೇಳಿದರು. ಅಂದರೆ ಯಾಕೆ ನೀವು ನಡ್ಕೊಂಡು ಹೋಗ್ತಾ ಇದ್ದೀರಿ ಅಂತಂದರೆ ಆ ವ್ಯಕ್ತಿ ಹೇಳಿದ ಮಾತನ್ನು ಕೇಳಿ ನನ್ನ ಹೃದಯಕ್ಕೆ ನೋವಾಯಿತು. ಆ ವ್ಯಕ್ತಿ ಏನು ಹೇಳ್ತಾರೆ ಗೊತ್ತಾ, ಸರ್ ಯಾಕೆ ನಾನು ಬರ್ತಾ ಇದ್ದೀನಿ ಅಂದರೆ ನಮ್ಮ ಪಾಪ ತೊಳ್ಕೊಬೇಕಂದ್ರೆ ನಾವು ನಡ್ಕೊಂಡು ಹೋಗಬೇಕು, ಅದಕ್ಕೆ ನಮ್ಮ ಪಾಪ ತೊಳ್ಕೊಳ್ಳೋದಕ್ಕೋಸ್ಕರ ನಾವು ನಮ್ಮೂರಿಂದ ಈ ಸುಡುವ ಬಿಸಿಲಿನಲ್ಲಿ ಇಷ್ಟೆಲ್ಲ ಆ ಭಾರವನ್ನು ಹೊತ್ತುಕೊಂಡು ನಾವು ನಡ್ಕೊಂಡು ಬರ್ತಾ ಇದ್ದೀವಿ ಸರ್ ಅಂತ ಹೇಳಿದಾಗ ನನಗೆ ಬಹಳ ದುಃಖ ಆಯಿತು. ಆ ಸಮಯದಲ್ಲಿ ನಾನು ವಾಕ್ಯವನ್ನು ತೆಗೆದು ಅವರಿಗೆ ಅಲ್ಲಿ ಹೇಳುವುದಕ್ಕೆ ಪ್ರಾರಂಭ ಮಾಡಿದೆ. ಪ್ರೀತಿಯ ಸಹೋದರ ಸಹೋದರಿ, ಆ ವ್ಯಕ್ತಿಯನ್ನು ನೋಡಿ ನನ್ನ ಹೃದಯ ಕರಗಿ ಹೋಯಿತು. ಇವತ್ತು ಎಷ್ಟೋ ಜನರು ಸ್ವಪ್ರಯತ್ನಗಳ ಮೇಲೆ ಅವಲಂಬನೆ ಆಗಿದ್ದಾರೆ, ಎಷ್ಟೋ ಜನರು ಸ್ವ ಕಾರ್ಯಗಳ ಮೇಲೆ ಅವಲಂಬನೆ ಆಗಿದ್ದಾರೆ. ನಮ್ಮ ಸ್ವಂತ ಕಾರ್ಯಗಳಿಂದ ರಕ್ಷಣೆ ಆಗುವುದಿಲ್ಲ, ಬದಲಾಗಿ ದೇವರು ನಮಗೋಸ್ಕರ ಶ್ರೇಷ್ಠವಾದ ಯೋಜನೆಯನ್ನು ಮಾಡಿದ್ದಾನೆ. ಅದರಿಂದ ಮಾತ್ರ ನಮಗೆ ರಕ್ಷಣೆ ಆಗುವಂಥದ್ದಾಗಿದೆ. ಆ ದಿವಸ ನಾನು ಆ ವ್ಯಕ್ತಿಗೆ ಸುವಾರ್ತೆಯನ್ನು ಹೇಳಿ, ಸಹೋದರ ನಾನು ನಿನಗೊಂದು ಮಾತನ್ನು ಹೇಳ್ತೀನಿ. ಆ ಮಾತು ಏನಂತಂದರೆ, ದೇವರು ನಿನಗೋಸ್ಕರ ಕಲ್ವಾರಿ ಶಿಲುಬೆ ಮೇಲೆ ಪ್ರಾಣವನ್ನು ಕೊಟ್ಟಿದ್ದಾನೆ. ಸೃಷ್ಟಿಕರ್ತನಾದ ದೇವರು, ಮಾನವನನ್ನು ಉಂಟು ಮಾಡಿದ ದೇವರು ಆ ಯೇಸು ಕ್ರಿಸ್ತನು ನೀನು ಕಷ್ಟ ಪಡಬಾರ್ದಂತೇಳಿ ಆತನು ಶಿಲುಬೆ ಮೇಲೆ ನಿನಗೋಸ್ಕರ ರಕ್ಷಣೆಯನ್ನ ಸಂಪಾದಿಸಿದ್ದಾನೆ. ನೀನು ಸುಖವಾಗಿರ್ಬೇಕಂತೇಳಿ ನೀನು ಅದನ್ನು ನಂಬಬೇಕು. ನೀನು ನಂಬುವುದಾದರೆ ಅದು ನೀತಿಯು ದೊರಕುತ್ತದೆ, ನಂಬುವುದಾದರೆ ನಿನ್ನ ರಕ್ಷಣೆಯನ್ನು ಹೊಂದುತ್ತೀಯ ಅಂತೇಳಿ ನಾನು ಆವತ್ತಿನ ದಿವಸದಲ್ಲಿ ಆ ವ್ಯಕ್ತಿಗೆ ಸುವಾರ್ತೆಯನ್ನು ಹೇಳಿ ಪ್ರಾರ್ಥನೆ ಮಾಡಿ ನಾವು ಮುಂದೆ ಹೋಗುವುದಾಯಿತು. ಹಾಗಾದರೆ ದೇವರ ಮಕ್ಕಳೇ, ದೇವರು ಆ ಒಂದು ಶ್ರೇಷ್ಠವಾದ ಯೋಜನೆಯನ್ನು ಮಾಡಿದ್ದಾನೆ. ನೀನು ಹುಟ್ಟುವುದಕ್ಕಿಂತ ಮುಂಚೆ ನಿನಗಾಗಿ ದೇವರ ಯೋಜನೆ, ನಿನಗಾಗಿ ದೇವರ ಸಂಕಲ್ಪ ಏನು ಗೊತ್ತಾ? ಯೇಸು ಕ್ರಿಸ್ತನನ್ನ ನಿನಗಾಗಿ ದೇವರು ಮೊದಲೇ, ತಂದೆಯಾದ ದೇವರು ಮೊದಲೇ ನೇಮಿಸಿದ್ದನು. ನಾವು ರೋಮ ಪತ್ರಿಕೆ ಎಂಟನೇ ಅಧ್ಯಾಯ ಮೂವತ್ತೆರಡನೇ ವಚನದಲ್ಲಿ ನಾವು ನೋಡ್ತೇವೆ, ಈ ರೀತಿ ಹೇಳ್ತದೆ, ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ನಮ್ಮೆಲ್ಲರಿಗೋಸ್ಕರ ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೇ ಇರುವನೇ ಎಂಬುದಾಗಿ. ತಂದೆಯಾದ ದೇವರು ನಮ್ಮೆಲ್ಲರಿಗೋಸ್ಕರ ಸ್ವಂತ ಮಗನನ್ನೇ ಉಳಿಸಿಕೊಳ್ಳದೆ ಕೊಟ್ಟಿದ್ದಾನೆ. ಹಾಗಾದರೆ ದೇವರ ಮಗುವೇ, ಇವತ್ತು ನನಗೆ ನಿನಗೆ ಬೇಕಾಗಿರುವ ಪ್ರತಿ ಆಶೀರ್ವಾದಗಳು ಕ್ರಿಸ್ತನಲ್ಲಿ ಅಡಕವಾಗಿದೆ. ಕ್ರಿಸ್ತನೇ ನಮಗೆ ಅತಿ ಶ್ರೇಷ್ಠವಾದವನಾಗಿದ್ದಾನೆ. ನಾವು ಕ್ರಿಸ್ತನನ್ನು ತಿಳಿದುಕೊಂಡ್ರೆ ನಾವು ಎಲ್ಲವನ್ನು ಪಡೆದುಕೊಂಡಂತೆ ಆತನು ನಮಗೆ ನಿಧಿಯಾಗಿದ್ದಾನೆ. ಹಾಗಾದರೆ ಇವತ್ತು ತಂದೆಯಾದ ದೇವರು ತನ್ನ ಒಬ್ಬನೇ ಮಗನನ್ನು ನಮ್ಮೆಲ್ಲರಿಗೋಸ್ಕರ ಕೊಟ್ಟ ಮೇಲೆ ಸಮಸ್ತವನ್ನು ದಯಪಾಲಿಸದೇ ಇರುವನೇ. ನಿಶ್ಚಯವಾಗಿ ಆತನು ಸಮಸ್ತವನ್ನು ನಮಗೆ ಕೊಟ್ಟೇ ಕೊಡ್ತಾನೆ. ನಮಗೆ ಬೇಕಾದಂಥ ಆಶೀರ್ವಾದ ಎಲ್ಲವೂ ಕ್ರಿಸ್ತನಲ್ಲಿ ಅಡಕವಾಗಿದೆ. ಆದ್ದರಿಂದ ನಾವು ಇನ್ಮೇಲೆ ದೇವರೇ ರಕ್ಷಣೆ ನೀನು ನಮಗೋಸ್ಕರ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಎಂಬುದಾಗಿ ನಾವು ದೇವರಿಗೆ ಸ್ತೋತ್ರ ಮಾಡಬೇಕು. ಶಿಲುಬೆ ಮೇಲೆ ಯೇಸು ಸ್ವಾಮಿ ಬಲಿಯಾಗಿದ್ದು ಯಾಕೆ ಗೊತ್ತಾ? ನನ್ನ ನಿನ್ನ ರಕ್ಷಣೆಗಾಗಿ. ಆತನು ಪಾಪ ಮಾಡಲಿಲ್ಲ, ಆದರೆ ಆತನು ಶಿಲುಬೆ ಮೇಲೆ ಬಲಿಯಾದನು. ಕಾರಣ ಏನು ಗೊತ್ತಾ? ನಮ್ಮೆಲ್ಲರ ಪಾಪಗಳು ತೊಳೆಯಲ್ಪಟ್ಟು ನಾವು ಪರಿಶುದ್ಧರಾಗಿ ನೀತಿವಂತರಾಗಿ ನಾವು ಬದಲಾಗುವುದಕ್ಕಾಗಿ, ಆ ರಕ್ಷಣೆ ಎಂಬ ವಸ್ತ್ರವನ್ನು ನಮಗೆ ತೊಡಿಸುವುದಕ್ಕಾಗಿ ಯೇಸು ಕ್ರಿಸ್ತನ ರಕ್ತ ಅದು ಸುರಿಸಲ್ಪಡ್ತು ಪ್ರಿಯರೇ. ಆತನು ಗಾಯಗಳನ್ನು ಹೊಂದಿದ, ಅದು ನನಗಾಗಿ ನಿನಗಾಗಿ. ಹಾಗಾದರೆ ಇವತ್ತು ನಾವು ಸ್ವಂತ ಪ್ರಯಾಸದಿಂದ, ಸ್ವಂತ ಪ್ರಯತ್ನಗಳಿಂದ ಇವತ್ತು ನಮಗೆ ರಕ್ಷಣೆ ಸಿಗುವುದಿಲ್ಲ. ರಕ್ಷಣೆ ಸಿಗಬೇಕಾದರೆ ಯೇಸು ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದ ಮಾತ್ರ. ಇವತ್ತು ಯೇಸು ಕ್ರಿಸ್ತನ ರಕ್ತವು ನಮ್ಮ ಪಾಪಗಳನ್ನು ತೊಳೆದು ನಮ್ಮನ್ನು ನೀತಿವಂತರನ್ನಾಗಿ ಮಾಡುವಂಥದ್ದಾಗಿದೆ. ಅದು ಬಿಟ್ಟರೆ ನಮ್ಮ ಪುಣ್ಯಕ್ರಿಯೆಗಳಾಗಲಿ, ನಮ್ಮ ನೀತಿ ಕಾರ್ಯಗಳಾಗಲಿ, ಇದ್ಯಾವುದು ಕೂಡ ನಮಗೆ ಶಾಶ್ವತವಾದ ಒಂದು ರಕ್ಷಣೆಯನ್ನು, ಶಾಶ್ವತವಾದ ಪರಿಹಾರವನ್ನು ಕೊಡುವುದಿಲ್ಲ. ದೇವರೇ ನಮಗೆ ಶಾಶ್ವತವಾದ ಪರಿಹಾರವನ್ನು ದಯಪಾಲಿಸುವವನಾಗಿದ್ದಾನೆ. ನಾವೆಲ್ಲ ಕಣ್ಗಳ ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ಸ್ತುತಿಗಳ ಮಧ್ಯದಲ್ಲಿ ವಾಸ ಮಾಡುವ ತಂದೆಯಾದ ದೇವರೇ, ನೀನು ನಮಗೋಸ್ಕರವಾಗಿ ಶ್ರೇಷ್ಠವಾದ ಸಂಕಲ್ಪವನ್ನು ತಂದೆ ನೀನು ಮಾಡಿದ್ದೆ. ಆದಾಮನು ಹುಟ್ಟುವುದಕ್ಕಿಂತ ಮುಂಚೆ ಆದಾಮ ಅವರ ಒಂದು ಕರ್ತನೆ ರಕ್ಷಣೆಗಾಗಿ ಅಥವಾ ಅವರ ಒಂದು ವಸ್ತ್ರಗಳಿಗಾಗಿ ಒಂದು ಪ್ರಾಣಿ ಉಂಟಲ್ ಮಾಡಪಟ್ಟಿತ್ತು. ಅವರು ಎಲ್ಲ ಸ್ವಪ್ರಯತ್ನ ಪಟ್ಟು ಸೋತು ಹೋದಾಗ ನೀನೇ ಅವರಿಗಾಗಿ ಇಳಿದು ಬಂದು ಒಂದು ಪ್ರಾಣಿಯನ್ನು ಬಲಿ ಕೊಟ್ಟು ಆ ಪ್ರಾಣಿಯ ಚರ್ಮವನ್ನು ತೆಗೆದು ಅವರಿಗೆ ರಕ್ಷಣೆಯ ವಸ್ತ್ರವನ್ನು ತೊಡಿಸಿದೆ ದೇವರೇ. ಅದೇ ರೀತಿಯಾಗಿ ನಾವು ಹುಟ್ಟುವುದಕ್ಕಿಂತ ಮುಂಚೆ ನೀನು ಅನಾದಿ ಕಾಲದಲ್ಲಿ ಮಾಡಿದ ನಿನ್ನ ಸಂಕಲ್ಪದ ಮೇರೆಗೆ ನಿನ್ನ ಒಬ್ಬರೇ ಮಗನಾದ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟು ಯೇಸು ಕ್ರಿಸ್ತನ ಮುಖಾಂತರವಾಗಿ ನಮಗೆ ರಕ್ಷಣೆಯ ವಸ್ತ್ರವನ್ನು ನೀನು ತೊಡಿಸಿದ್ದಕ್ಕಾಗಿ ಸ್ತೋತ್ರ. ನಮ್ಮ ಪಾಪವನ್ನು ಪರಿಹಾರ ಮಾಡಿದಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ವಾಕ್ಯವನ್ನು ಕೇಳ್ತಿರುವ ಪ್ರತಿಯೊಬ್ಬರಿಗಾಗಿ ಸ್ತೋತ್ರ ದೇವರೇ.
ಇವತ್ತು ಕರ್ತನೆ ಪೇತ್ರನ ಅಪ್ಪ ಪೇತ್ರನ ಬರೆದ ಕರ್ತನೆ ಸು ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯದಲ್ಲಿ ನಾವು ನೋಡಿದ ಹಾಗೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ನಮಗೆ ಬಿಡುಗಡೆ ಎಂಬುದಾಗಿ ಇವತ್ತು ಕರ್ತನೆ ನೀನು ಶಿಲುಬೆ ಮೇಲೆ ಮಾಡಿದ ಎಲ್ಲ ಕಾರ್ಯಗಳನ್ನು ನಂಬಿ ಅದನ್ನು ಕರ್ತನೆ ಹೃದಯದಿಂದ ನಂಬಿ ಬಾಯಿಂದ ಅರಿಕೆ ಮಾಡುವಂತೆ ಕರ್ತನೆ ನಾವು ಕ್ರಿಸ್ತನಲ್ಲಿ ನೀತಿವಂತರಾಗಿದ್ದೇವೆ ಎಂಬುದಾಗಿ ಕರ್ತನೆ ಸ್ತೋತ್ರ. ನಿನ್ನ ಮಕ್ಕಳು ಕರ್ತನೆ ನಿನಗೆ ಸ್ತೋತ್ರ ಮಾಡುವಂತೆ ಕೃಪೆಯನ್ನು ಅನುಗ್ರಹಿಸ್ರಿ. ರೋಮಾ ಪತ್ರಿಕೆ ಎಂಟನೇ ಅಧ್ಯಾಯದ ಏಳು ಪ್ರಕಾರ ದೇವರು ಒಬ್ಬನೇ ಮಗನನ್ನು ನಮ್ಮೆಲ್ಲರಿಗೋಸ್ಕರ ಉಳಿಸಿಕೊಳ್ಳದೆ ಕೊಟ್ಟ ಮೇಲೆ ಸಮಸ್ತವನ್ನು ದಯಪಾಲಿಸದೇ ಇರುವನೆಂಬುದಾಗಿ ನಿಶ್ಚಯವಾಗಿ ನಮಗೆ ಬೇಕಾದ ಪ್ರತಿಯೊಂದು ಆಶೀರ್ವಾದಗಳನ್ನು ಕ್ರಿಸ್ತನಲ್ಲಿ ಕ್ರಿಸ್ತನ ಮುಖಾಂತರ ನಿನ್ನ ದಯಪಾಲಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಪ್ರಾರ್ಥಿಸಿ ಬೇಡಿದ್ದೇವೆ ತಂದೆಯಾದ ದೇವರೇ, ಆಮೇನ್, ಆಮೇನ್, ಆಮೇನ್.